ಸ್ವಾಗತ ಈ ನಿಮ್ಮ ಮೌನದ ಕವಿತೆಗೆ. ಸ್ನೇಹಿತರೆ, ತಮ್ಮ ಮನಸ್ಸಿನಲ್ಲಿ ಬರುವ ಎಷ್ಟೊಂದು ಯೋಚನೆಗಳಿಗೆ ಮಿತಿಯೇ ಇಲ್ಲ. ಅದರಲ್ಲಿ ಒಂದಷ್ಟು ಒಳ್ಳೆಯ ಯೋಚನೆಗಳು, ಕೆಟ್ಟ ಯೋಚನೆಗಳು ಇರುತ್ತವೆ. ಕೆಟ್ಟ ಯೋಚನೆಗಳು ನಮ್ಮಲ್ಲಿ ಬರದಂತೆ ಮಾಡಿಕೊಳ್ಳುವುದಕ್ಕೆ ನಿಮ್ಮ ಮನಸ್ಸು ಬಹಳ ಬಲಶಾಲಿಯಿಂದ ಕೂಡಿದ್ದರೆ ಮಾತ್ರ ನಿಮ್ಮ ಮನಸ್ಸು ನಿಮ್ಮ ಅಧೀನದಲ್ಲಿ ಹಿಡಿದುಕೊಳ್ಳಲು ಸಾಧ್ಯ. ಇದಕ್ಕೆಲ್ಲ ಮೊದಲು ನಾವು ಮಾನಸಿಕ ಬಲಶಾಲಿಯಾಗಿರಬೇಕು. ಹಾಗಾದರೆ ನಮ್ಮ ಬಳಿ ಇರುವ ಈ 8 ನಿಯಮಗಳನ್ನು ನೀವು ಪಾಲಿಸಿದರೆ ಮಾನಸಿಕ ಬಲಶಾಲಿ ಆಗಬಹುದು. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ಸ್ನೇಹಿತರೆ, ಆ 8 ನಿಯಮಗಳನ್ನು ತಿಳಿದುಕೊಳ್ಳೋಣ. ಪಾಯಿಂಟ್ ನಂಬರ್ 1, ಹಿಂದೆ ಏನೆಲ್ಲ ನಡೆದಿದೆ ಅದರ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ. ನಮ್ಮ ಹಿಂದೆ ನಡೆದಿರುವ ಘಟನೆಗಳನ್ನು ನೆನೆಸಿಕೊಂಡು ಭಾವುಕರಾದರೆ ಬಹಳಷ್ಟು ನಿಶಕ್ತಿಯಿಂದ ಕುಗ್ಗಿ ಹೋಗುತ್ತೀರಿ. ಕೆಲವು ಕೆಟ್ಟ ಘಟನೆಗಳು ನಿಮ್ಮ ಜೀವನದಲ್ಲಿ ಅನೇಕ ಬಾರಿ ನಡೆದು ಹೋಗುತ್ತದೆ. ಆ ಘಟನೆಯಿಂದ ಕಲಿತ ಅಂಶಗಳನ್ನು ಪಾಲಿಸಬೇಕೇ ಹೊರತು ಅದೇ ಘಟನೆಯನ್ನು ನೆನೆಸಿಕೊಂಡು ಬಹಳ ನೊಂದುಕೊಳ್ಳುತ್ತೀರಿ. ಅದೇ ಯೋಚನೆಯಲ್ಲಿದ್ದರೆ ಅದೇ ರೀತಿಯ ಕಲ್ಪನೆಯ ಯೋಚನೆಗಳು ನಿಮ್ಮ ಮನದಲ್ಲಿ ಮೂಡುತ್ತವೆ. ಹಿಂದೆ ಏನಾಗಿದೆ ಎನ್ನುವ ಚಿಂತೆಯನ್ನು ಬಿಟ್ಟು ಮುಂದೆ ಏನಾಗಬಾರದು ಎಂದು ಎಚ್ಚರದಿಂದ ಇದ್ದು ಜೀವನ ಮುಂದಕ್ಕೆ ಸಾಗಿಸಿದರೆ ಸಾಕು. ಪಾಯಿಂಟ್ ನಂಬರ್ 2, ಪ್ರತಿದಿನ ಬೆಳಗ್ಗೆ ಧ್ಯಾನ ಮಾಡಲು ಪ್ರಾರಂಭಿಸಿ. ಸ್ನೇಹಿತರೆ, ಒಂದು ವ್ಯಕ್ತಿ ಜೊತೆ ಮಾತನಾಡಿದರೆ ನೆಮ್ಮದಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಧ್ಯಾನದಿಂದ ಮಾತ್ರ ಮನಸ್ಸಿಗೆ ಬಹಳಷ್ಟು ನೆಮ್ಮದಿ ಸಿಗುತ್ತದೆ. ಪ್ರತಿದಿನ ಬೆಳಗಿನ ಸಮಯದಲ್ಲಿ ಒಂದಷ್ಟು 5-10 ನಿಮಿಷಗಳ ಕಾಲ ಧ್ಯಾನ ಮಾಡಿ. ಧ್ಯಾನದಿಂದ ಇಡೀ ದಿನ ಒಳ್ಳೆಯ ಆಲೋಚನೆ, ಉತ್ಸಾಹ, ನೆಮ್ಮದಿ, ಶಕ್ತಿ, ಯುಕ್ತಿ, ಹಲವಾರು ರೀತಿಯ ಒಳ್ಳೆಯ ಫಲಗಳನ್ನು ನಾವು ಫಲಿಸಬಹುದು. ಪ್ರತಿಯೊಂದು ಘಟನೆಯಲ್ಲೂ ನಮಗೆ ಬರುವುದೇ ಕೋಪ. ಈ ಕೋಪವನ್ನು ಕಡಿಮೆ ಮಾಡಲು ನಮಗೆ ಧ್ಯಾನವೇ ಒಂದು ಮುಖ್ಯ ದಾರಿ. ದಿನಾಲೂ ಧ್ಯಾನ ಮಾಡಿ. ಈ ದಿನದಿಂದಲೇ ಧ್ಯಾನ ಮಾಡಲು ಪ್ರಾರಂಭಿಸಿ. ಪಾಯಿಂಟ್ ನಂಬರ್ 3, ಯಾವುದಕ್ಕೂ ಹೆಚ್ಚಿನ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಯಾವುದೇ ಒಂದು ವಸ್ತುವಾಗಲಿ, ವ್ಯಕ್ತಿಯಾಗಲಿ, ಯಾವುದೇ ರೀತಿಯ ಮೇಲೆ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಬಹಳಷ್ಟು ನಿರೀಕ್ಷೆಯೇ ಅನಿರೀಕ್ಷಿತವಾಗಿ ಕಳೆದು ಹೋಗುತ್ತದೆ. ಯಾವುದೇ ಕೆಲಸವನ್ನು, ಕಾರ್ಯವನ್ನು ಮಾಡುವಾಗಲೂ ಬೇರೆಯವರ ಮೇಲೆ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ನಿಮ್ಮ ಕೆಲಸ ಕಾರ್ಯ ಎಲ್ಲವನ್ನು ನಿಮ್ಮ ನಿರೀಕ್ಷೆಯ ಮೇಲೆ ಇಟ್ಟುಕೊಳ್ಳಿ. ಆಗ ಆ ಕೆಲಸವಾಗಲಿ ಕಾರ್ಯವಾಗಲಿ ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ. ಪಾಯಿಂಟ್ ನಂಬರ್ 4, ಮೊದಲ ಬಾರಿ ಯಾವುದಲ್ಲಾದರೂ ಪ್ರಯತ್ನಿಸಿದ್ದರೆ ಸೋಲುತ್ತೇನೆ ಎಂದು ಹಿಂಜರಿಯಬೇಡಿ. ಯಾವುದೇ ಒಂದು ಆಟವಾಗಲಿ ಕೆಲಸವಾಗಲಿ ಮೊದಲನೇ ಬಾರಿ ಆಡುತ್ತಿದ್ದೀರಿ, ಖಂಡಿತವಾಗಿಯೂ ನಾನು ಸೋಲುತ್ತೇನೆ ಎಂದು ಹಿಂಜರಿಯಬೇಡಿ. ಆಟದ ನಿಯಮವಾಗಲಿ ಅಥವಾ ಕೆಲಸದ ನಿಯಮವಾಗಲಿ ಗೊತ್ತಿದ್ದರೆ ಖಂಡಿತವಾಗಿಯೂ ಸೋಲು ಎಂಬ ಹಿಂಜರಿಕೆ ನಿಮ್ಮಲ್ಲಿ ಬರುವುದಿಲ್ಲ. ಮನಸ್ಸಿನಲ್ಲಿ ಛಲ, ಮೈಯಲ್ಲಿ ಬಲ, ಈ ಎರಡೂ ಇದ್ದರೆ ಆಟದಲ್ಲಾಗಲಿ ಕೆಲಸದಾಗಲಿ ಗೆಲುವು ಖಂಡಿತ ನಿಮ್ಮದಾಗುತ್ತದೆ. ಒಂದು ಸಾರಿ ಪ್ರಯತ್ನಿಸಿ ನೋಡು, ಇನ್ನೊಂದು ಸಾರಿ ಪ್ರಯತ್ನಿಸಿ ನೋಡು, ಮತ್ತೆ ಮತ್ತೆ ಪ್ರಯತ್ನಿಸಿ ಪ್ರಯತ್ನಿಸಿ ನೋಡು.
ಒಂದಲ್ಲ ಒಂದು ಸಾರಿ ನೀನು ಗೆದ್ದೇ ಗೆಲ್ಲುತ್ತೀಯ. ಗೆದ್ದಾಗ ಇತಿಹಾಸ ಪುಟಗಳಲ್ಲಿ ನಿಮ್ಮ ಹೆಸರು ಕೆತ್ತನೆ ಮಾಡಲಾಗುತ್ತದೆ. ಪಾಯಿಂಟ್ ನಂಬರ್ 5, ತಪ್ಪು ಮಾಡಿದ್ದಕ್ಕಾಗಿ ನಿಮ್ಮನ್ನು ನೀವು ಎಂದಿಗೂ ಮಾಹರಣ ಮಾಡಿಕೊಳ್ಳಬೇಡಿ. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಅನೇಕ ಬಾರಿ ತಪ್ಪುಗಳು ನಡೆದು ಹೋಗಿರುತ್ತವೆ. ಆ ತಪ್ಪುಗಳನ್ನು ಮುಂದೆ ಬಾರದಂತೆ ಎಚ್ಚರದಿಂದ ಇರಬೇಕು. ಹಾಗಂತ ಈ ನನ್ನ ತಪ್ಪಿನಿಂದ ಬೇರೆಯವರಿಗೆ ಬೇಜಾರಾಯಿತು ಅಂತ ಸಾವಿನ ಯೋಚನೆ ಮಾಡಿ ಸಾಯುವುದಕ್ಕೆ ಸಿದ್ಧವಾಗುವುದು. ಸತ್ತ ನಂತರ ನಿಮ್ಮ ಹೆತ್ತವರ ಕಣ್ಣೀರು, ಜೊತೆಗೆದ್ದವರ ಕಣ್ಣೀರು 1-2 ವಾರ ಅತ್ತಿ ಅತ್ತಿ ನಿಮ್ಮನ್ನು ಮರೆತು ಬಿಡುತ್ತಾರೆ. ಆಗ ಆ ತಪ್ಪು ತಪ್ಪಾಗಿಯೇ ಉಳಿದು ಬಿಡುತ್ತದೆ. ಸಾಯದೆ ಆ ತಪ್ಪನ್ನು ತಿದ್ದಿಕೊಂಡು ಮುಂದೆ ಸಾಗಿ, ತಿದ್ದಿಕೊಂಡು ತಪ್ಪಿಂದಲೇ ಅನೇಕ ವಿಷಯಗಳು ಇರುತ್ತವೆ. ಅದೇ ನಿಮ್ಮ ಜೀವನದಲ್ಲಿ ಬಹಳಷ್ಟು ಯಶಸ್ವಿಯಾಗಿ ಮಾಡಲು ರೂಢಿ ಮಾಡುತ್ತದೆ. ಪಾಯಿಂಟ್ ನಂಬರ್ 6, ನೀವು ಬದಲಾಯಿಸಲಾಗದ ವಿಷಯಗಳ ಮೇಲೆ ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. ಒಂದು ವಿಷಯವನ್ನು ನೀವು ಅದೆಷ್ಟೇ ಬಾರಿ ಪ್ರಯತ್ನ ಮಾಡಿದರೂ ಬದಲೇ ಆಗುತ್ತಿಲ್ಲ ಅಂದರೆ ಆ ವಿಷಯವನ್ನು ಬಿಟ್ಟು ಬೇರೆ ವಿಷಯವನ್ನು ಕಲಿಯಲು ಪ್ರಾರಂಭಿಸಿ. ಬದಲಾಯಿಸಲಾಗದ ವಿಷಯಗಳ ಮೇಲೆ ಅದೆಷ್ಟೇ ಶಕ್ತಿ ಹಾಕಿ ಪ್ರಯತ್ನಿಸಲಾಗದರೂ ನಿಮ್ಮ ಶಕ್ತಿಯೆಲ್ಲವೂ ವ್ಯರ್ಥ. ಒಂದು ವ್ಯಕ್ತಿಯಾಗಲಿ, ಅದು ಬದಲಾಗಿ ಒಂದು ವಸ್ತುವಾಗಲಿ, ಎಷ್ಟೇ ಸಾರಿ ಪ್ರಯತ್ನ ಪಟ್ಟರೂ ಬದಲಾಗುತ್ತಿಲ್ಲ ಅಂದರೆ ಆ ವ್ಯಕ್ತಿಯನ್ನು ಸೈಡಿಗೆ ತಳ್ಳಿ ನಿಮ್ಮ ಒಳ್ಳೆಯ ಯೋಚನೆಗಳನ್ನು ಬದಲಾಯಿಸುವುದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಶಕ್ತಿ ರಚನೆ ಮಾಡಿಕೊಂಡು ಸಾಗಬೇಕು ಅಷ್ಟೇ. ಪಾಯಿಂಟ್ ನಂಬರ್ 7, ಎಲ್ಲರ ಮಾತು ಕೇಳಿ, ಆದರೆ ನಿಮ್ಮ ಮನಸ್ಸು ಹೇಳಿದ್ದನ್ನು ಮಾಡಿ. ಸ್ನೇಹಿತರೆ, ಎಲ್ಲ ಗಣ್ಯ ವ್ಯಕ್ತಿಗಳ ಜೀವನ ದಾರಿ ಆಯ್ಕೆಯಾದ ನಿಯಮಗಳನ್ನು ಎಲ್ಲೆಡೆ ಸಾರುತ್ತಾರೆ. ಆ ನಿಯಮಗಳನ್ನು ಕೇಳಿ ತಿದ್ದಿಕೊಳ್ಳಿ, ಉಪಯೋಗ ಮಾಡುವುದು ಬೇಡವೋ ಎಂದು ನಿಮ್ಮ ಮನಸ್ಸು ಹೇಳುತ್ತದೆ. ನಿಮ್ಮ ಮನಸ್ಸೇ ನಿಮ್ಮ ದೇವಾಲಯ, ಆಕೆಯೇ ದೇವರು. ಹೂವೊಂದು ಫಲವಿದ್ದಂತೆ, ಬಲ ಬಿದ್ದರೆ ಸುಖ, ಎಡಬಿದ್ದರೆ ಕಷ್ಟ. ಎಲ್ಲರ ಮಾತುಗಳನ್ನು ಕೇಳಿ, ಆದರೆ ನಿಮ್ಮ ಗಟ್ಟಿ ಮನಸ್ಸು ಏನನ್ನು ಹೇಳುತ್ತದೆಯೋ ಅದನ್ನೇ ಮಾಡಿ. ನಮ್ಮ ಪೂರ್ವಜರ ಒಂದು ಗಾದೆ ಮಾತೆ ಒಂದು ಇದೆಯಲ್ಲ, ಮನಸ್ಸಿದ್ದರೆ ಮಾರ್ಗ ಎಂದು. ಪಾಯಿಂಟ್ ನಂಬರ್ 8, ಕಡಿಮೆ ಮಾತನಾಡಿ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳುವುದು ಒಂದೇ, ಕಡಿಮೆ ಮಾತನಾಡಿ ಅಂತ. ಹಾಗಂತ ಮಾತನಾಡದೇ ಇರುವುದಲ್ಲ, ಮಾತನಾಡು, ಸೂಕ್ತವಾದ ಸಮಯಕ್ಕೆ ಸೂಕ್ತವಾದ ಮಾತು ಆಡಿ. ಆಗ ನಿಮ್ಮ ಮಾತು ಬಲು ಗಟ್ಟಿಯಾಗಿರುತ್ತದೆ. ಬರೀ ಒಂದೇ ಸಾರಿ ಅರ್ಥವಿಲ್ಲದ ವಿಷಯ ಮಾತನಾಡುವುದಕ್ಕಿಂತ ಒಂದೇ ನಿಮಿಷದಲ್ಲಿ ಅಪಾರವಾದ ಗಟ್ಟಿ ಮಾತನಾಡುವುದೇ ಲೇಸು. ಮಿತಿಯಾದ ಆಹಾರ ಮನುಷ್ಯನಿಗೆ ಆರೋಗ್ಯಕರ, ಮಿತಿಯಾದ ಮಾತು ಮನುಷ್ಯನ ಜೀವನಕ್ಕೆ ಉಪಯೋಗಕರ. ಯಾವಾಗಲೂ ಕಡಿಮೆ ಮಾತನಾಡಿ, ಎಲ್ಲರ ನಡುವೆ ನಿಮ್ಮ ಗೌರವವನ್ನು ಹೆಚ್ಚಿಸಿಕೊಳ್ಳಿ. ಅಗೌರವ ಬರುವಂಥ ಮಾತುಗಳನ್ನು ಆಡಬೇಡಿ. ನನ್ನ ಆತ್ಮೀಯ ಬಂಧುಗಳೇ, ಇದಾಗಿತ್ತು ಮಾನಸಿಕ ಬಲಶಾಲಿಯಾಗಿರುವುದಕ್ಕೆ 8 ನಿಯಮಗಳು. ಇದೇ ರೀತಿ ಅತಿ ಹೆಚ್ಚು ಮಾಹಿತಿ, ಸಂದೇಶ, ಕತೆ, ಪ್ರೇರಣೆ ಎಲ್ಲ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರುತ್ತವೆ. ನೀವೇನಾದ್ರು ಮೊದಲೇ ಬಾರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಧ್ವನಿಗೆ ಒಂದು ಲೈಕ್ ಇರಲಿ. ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹಿತವಾದ ಸಂಚಿಕೆಯೊಂದಿಗೆ. ಧನ್ಯವಾದ.